ಓಂ ನಮೋ ವೇದಪುರುಷಾಯ. ಋಷಿಗಳ ವಿಷಯವಾಗಿ ನಾವು ವೇದಪ್ರವಚನ ಮಾಲಿಕೆಯಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಋಷಿಗಳ ವಿಷಯವಾಗಿ ಆರಂಭವಾದಂತಹ ವಿಷಯವನ್ನು ಮುಂದುವರಿಸುತ್ತಾ, ಋಷಿ ಎಂಬ ಶಬ್ದದ ಅರ್ಥವೇನು ಅಂತ ಕೇಳಿದರೆ, ಋಷೀಗತೌ ಎಂಬ ಧಾತು ನಿಷ್ಪತ್ತಿಯಿಂದ ಋಷಿಯೆಂದರೆ ಗತಿಯುಳ್ಳವರು ಅಥವಾ ಸಂಚಾರಶೀಲರು ಎಂಬ ಅರ್ಥ. ಏನು ಗತಿ? ಗತಿ ಅಂದರೆ ಏನು? ಸಂಚಾರಶೀಲರು ಅಂದರೆ ಏನು ಅಂತ ನಾವು ಚಿಂತನೆ ಮಾಡಿದಾಗ, ಬಾಹ್ಯಾರ್ಥವನ್ನು ಮಾತ್ರ ನೋಡದೆ ವಿಶಾಲಾರ್ಥವನ್ನು ನೋಡಿದರೆ ಪ್ರಗತಿ ಪಥದಲ್ಲಿ ನಡೆಯುವವರು ಅಂದರೆ ಯಾವುದು ಉನ್ನತವಾದದ್ದು, ಯಾವುದು ಉತ್ತಮವಾದದ್ದು ಅದನ್ನು ಸಮಾಜಕ್ಕೆ ನೀಡುವುದಕ್ಕೋಸ್ಕರವಾಗಿ ತಾವು ಪರಿಶ್ರಮಪಟ್ಟು ಜ್ಞಾನವನ್ನು ಸಂಪಾದಿಸಿ ಲೋಕಕ್ಕೆ ನೀಡುವವರು. ಈಗಿನ ಕಾಲದಲ್ಲಿ ಪ್ರಗತಿಪರರು ಎಂಬುದಾಗಿ ಮಾತಾಡುವಂಥವರು ಹಲವರಿದ್ದಾರೆ. ಅದರಿಂದ ಒಂದಷ್ಟು ಜನ ಒಳ್ಳೆಯ ವಿಷಯಗಳನ್ನು ತಿಳಿಸುವವರಿದ್ದರೂ ಸಹ ಒಂದಷ್ಟು ಸಮಸ್ಯೆಗಳು ಅದರಿಂದ ಬರುವಂಥದ್ದುಂಟು. ಆದರೆ ಋಷಿಗಳು ಸದಾಕಾಲ ಲೋಕದ ಹಿತವನ್ನೇ ಬಯಸ್ತಾ ಇದ್ದರು. ಯಾವಾಗ ಸಾಮಾನ್ಯ ಮನುಷ್ಯರು ಜಡಪ್ರಾಯರಾಗಿದ್ದು ಆದರ್ಶಗಳನ್ನು ಮರೆತು ತಮ್ಮ ಒಂದು ಸ್ವಾರ್ಥಕ್ಕೋಸ್ಕರವಾಗಿ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾ ಇದ್ರೋ ಅಂಥ ಸಮಯದಲ್ಲಿ ಸರಿಯಾದ ಮಾರ್ಗ ಯಾವುದು ಅನ್ನೋದನ್ನು ಯಾರ ಒಬ್ಬರ ಅಪ್ಪಣೆಯನ್ನು ಪಡೆಯುವ ಅವಶ್ಯಕತೆ ಇಲ್ಲದಂತಹ ಮಹರ್ಷಿಗಳು ಸಾಕ್ಷಾತ್ತಾಗಿ ಅವರು ಮುಂದಕ್ಕೆ ಬಂದು ಈ ಲೋಕವನ್ನು ಮುಂದೆ ನಡೆಸ್ತಾ ಇದ್ದರು. ಅದಕ್ಕೆ ಉದಾಹರಣೆ ವಸಿಷ್ಠರು, ಹಾಗೆ ವಿಶ್ವಾಮಿತ್ರರು, ಅಗಸ್ತ್ಯ ಮಹರ್ಷಿಗಳು. ಇವರನ್ನೆಲ್ಲ ನೋಡಿದಾಗ, ಅವರ ಜೀವನದ ಚರಿತ್ರೆಯನ್ನು ನೋಡಿದಾಗ ನಮಗೆ ಅರ್ಥ ಆಗುತ್ತೆ ಎಂಥ ಒಂದು ಸಮಸ್ಯೆಗಳು ಬರುವಂತಹ ಸಮಯದಲ್ಲೂ ಮಹರ್ಷಿಗಳು ನಾವಿದ್ದೇವೆ, ಲೋಕದ ಉಪಕಾರಕ್ಕಾಗಿ ನಾವಿದ್ದೇವೆ ಎಂಬ ಒಂದು ಭಾವನೆಯಿಂದ ಮುಂದೆ ಬಂದು ಅವರು ಲೋಕವನ್ನು ಧರ್ಮ ಮಾರ್ಗದಲ್ಲಿ ನಡೆಸ್ತಾ ಇದ್ದರು. ಇವರು ಅತೀಂದ್ರಿಯಾರ್ಥದ್ರಷ್ಟಾಹ ಋಷಯಃ ಎಂಬುದಾಗಿ ಹೇಳುತ್ತಾರೆ. ವಿಶಿಷ್ಟವಾದ ಅತೀಂದ್ರಿಯ ಶಕ್ತಿಯಿಂದ ಸಾಮಾನ್ಯ ಮನುಷ್ಯರಿಗೆ ಕಾಣದೇ ಇರುವಂತಹ ತತ್ವ ಹಾಗೂ ಪುರುಷಾರ್ಥಗಳನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ತನ್ಮೂಲಕವಾಗಿ ಸಾಧನೆಯನ್ನು ಮಾಡಿ ಲೋಕಕ್ಕೂ ತಿಳುವಳಿಕೆಯನ್ನು ಕೊಟ್ಟು ಜ್ಞಾನವನ್ನು ಕೊಟ್ಟು ಅವರು ಈ ಲೋಕವನ್ನು ಸುಭಿಕ್ಷವಾಗಿ ಇಡ್ತಾ ಇದ್ದರು ಎಂಬುದಾಗಿ ಕಾಣುತ್ತೆ. ಹಾಗೆಯೇ ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಮಾತಿದೆ, ಋಷೀಣಾಂ ತಪ್ಯತಾಮುಗ್ರಂ ತಪಃ ಪರಮದುಷ್ಕರಂ ಮಂತ್ರಾಹ ಪ್ರಾದುರ್ಬಭೂವುರ್ಹಿ ಪೂರ್ವಮನ್ವಂತರೇಷ್ವಿಹ ಎಂಬುದಾಗಿ. ಋಷಿಗಳು ತುಂಬ ಶ್ರಮಪಟ್ಟು ತಪಸ್ಸನ್ನು ಆಚರಣೆ ಮಾಡಿ ಪರಮ ದುಷ್ಕರವಾದಂತಹ ಅತಿ ಕ್ಲಿಷ್ಟವಾದಂತಹ ತಪಸ್ಸುಗಳನ್ನು ಮಾಡಿ ತನ್ಮೂಲಕ ಪೂರ್ವ ಮನ್ವಂತರಗಳಲ್ಲಿ ವೇದಗಳು ಯಾವ ರೀತಿಯಾಗಿ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇತ್ತೋ ಆ ಮಾರ್ಗವನ್ನು ಅನುಸರಿಸಿ ತಪಸ್ಸಿನ ಮೂಲಕ ಪೂರ್ವ ಮನ್ವಂತರಗಳಲ್ಲಿ ಇದ್ದಂತಹ ಮಂತ್ರಗಳನ್ನು ಸಾಕ್ಷಾತ್ಕಾರ ಮಾಡಿಕೊಂಡರು ಅಂತ. ಮನ್ವಂತರ ಅಂದರೆ ಏನು, ಅದನ್ನು ಯಾವ ರೀತಿಯಾಗಿ ಅವರು ಸಾಕ್ಷಾತ್ಕಾರ ಮಾಡಿಕೊಂಡರು, ಯಾವ್ಯಾವ ರೀತಿಯಾಗಿ ಅವರು ತಪಸ್ಸು ಮಾಡಿದರು ಎಂಬಿತ್ಯಾದಿ ವಿಷಯಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಓಂ ನಮೋ ವೇದಪುರುಷಾಯ.